Welcome to my channel. ಏನಪ್ಪ ಇವತ್ತು ವಿಶೇಷ ಅಂದರೆ ಬಿಗ್ ಬಾಸ್ ಹೌಸ್. ಹೌದು, ಎಲ್ಲರೂ ಅಚ್ಚುಮೆಚ್ಚಿನ ಶೋ ಆದಂಥ ಬಿಗ್ ಬಾಸ್ ಹೌಸ್ ಇವತ್ತು ಬಿಗ್ ಬಾಸ್ ಹೌಸ್ ಆಗಿಲ್ಲ. ಹೌದು, BB restaurant ಆಗಿ ಕನ್ವರ್ಟ್ ಆಗಿದೆ. BB restaurant ಅಂತಂದರೆ ಬಿಗ್ ಬಾಸ್ ಅವರು ಎಲ್ಲ ಮನೇಲಿರೋ ಸ್ಪರ್ಧಿಗಳಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ಈಗ ಬಿಗ್ ಬಾಸ್ ಅವರು ಈ ಥರ ಟಾಸ್ಕ್ ಕೊಟ್ಟಾದ್ಮೇಲೆ ಎರಡು ಟೀಮ್ ಆಗಲೇಬೇಕು. ಎರಡು ಟೀಮ್ ಆದಾದ್ಮೇಲೆ ಭವ್ಯಗೌಡ ಅವರು ಒಂದು ಟೀಮ್ ಆಗಿರ್ತಾರೆ, ಚೈತ್ರಕ್ಕ ಅವರು ಇನ್ನೊಂದು ಟೀಮ್ ಆಗಿರ್ತಾರೆ. ಬಿಗ್ ಬಾಸ್ ಅವರೇ ಆಯ್ಕೆ ಮಾಡಿರ್ತಾರೆ. ಇನ್ನು ಭವ್ಯ ಟೀಮಲ್ಲಿ ಯಾರ್ಯಾರು ಇದ್ದಾರೆ ಅಂದರೆ ತ್ರಿವಿಕ್ರಮ್ ಇರ್ತಾರೆ, ರಜತ್ ಇರ್ತಾರೆ, ಧನರಾಜ್ ಇರ್ತಾರೆ, ಮೋಕ್ಷಿತಾ ಅವರು ಇದ್ದಾರೆ ಆ್ಯಂಡ್ ಭವ್ಯನೂ ಸೇರಿ 5 ಜನ ಇವ್ರು ಆಗ್ತಾರೆ. ಚೈತ್ರಕ್ಕ ಅವ್ರ ತಂಡದಲ್ಲಿ ಚೈತ್ರಕ್ಕ ಅವ್ರು ಇರ್ತಾರೆ, ಗೌತಮಿ, ಮಂಜು, ಹನುಮಂತ ಆ್ಯಂಡ್ ಐಶ್ವರ್ಯ ಸಿಂಧೋಗಿ ಅವರು ಇರ್ತಾರೆ. ಈಗ BB restaurant ಅಂದಮೇಲೆ ಗೆಸ್ಟ್ ಇರಬೇಕು, ಅವ್ರಿಗೆ ಕೊಡೋ ಸರ್ವಿಸ್ ಅವರು ಕೂಡ ಇರಬೇಕು. ಅದಕ್ಕೆ ಭವ್ಯಗೌಡ ಅವ್ರನ್ನ ಸರ್ವಿಸ್ ಕೊಡೋಕ್ಕೆ ಕೊಟ್ಟಿದ್ರೆ, ಇನ್ನು ಚೈತ್ರಕ್ಕ ತಂಡದವ್ರನ್ನ ಗೆಸ್ಟ್ ಥರ ಇದು ಮಾಡಿದ್ದಾರೆ. ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಖುಷಿ ಖುಷಿಯಾಗಿತ್ತು, ತುಂಬ ಕಾಮಿಡಿ ಇತ್ತು. ಬಂದವ್ರಿಗೆ welcome drink ಹಂಗೆ ಹಿಂಗೆ, ನನಗೆ ಇನ್ನೂ ಕೋಲ್ಡ್ ಬೇಕು ಹಾಗೆ ಹಿಂಗೆ ಅಂತ ಹೇಳಿ ತುಂಬಾ ಸರ್ವಿಸ್ ಚೆನ್ನಾಗಿ ತೊಗೊತಾ ಇದ್ರು, ಚೆನ್ನಾಗಿ ಹೋಗ್ತಾಯಿತ್ತು ಕಾಮಿಡಿಯಾಗಿ. ಬರ್ತಾ ಬರ್ತಾ ರಾಯರ್ ಕೂತ್ರೆ ಕತ್ತೆ ಆಗುತ್ತೆ ಅನ್ನೋ ಹಾಗೆ ಇಲ್ಲೂ ಅಷ್ಟೇ. ನಮ್ಮ ಬಿಗ್ ಬಾಸಲ್ಲಿ ಈ ಸೀಸನಲ್ಲಿ ಜಗಳ ಆಗಿಲ್ಲ ಅಂದರೆ ಅದೊಂದು ಟಾಸ್ಕ್ ಅನ್ಸಲ್ಲ, ಜಗಳ ಆಗಿಲ್ಲ ಅಂದರೆ ಅದು BB ಹೌಸೇ ಅನ್ಸಲ್ಲ. ಹಾಗಾಗಿ ತುಂಬ ಜಗಳ ಅಂದರೆ ಮನಸ್ತಾಪಗಳ ಇದಾಗಿದೆ. ಫಸ್ಟ್ನೇದು ಏನಪ್ಪ ಅಂದರೆ ನಗು ವಿಷಯ ಏನಂತಂದರೆ, ಧನರಾಜ್ ಅವರು ತುಂಬಾ ಹೊಟ್ಟೆ ಹಸ್ಕೊಂಡಿರ್ತಾರೆ. ಬರೀ ಅವ್ರಿಗೆ ತಿಂಡಿ ಮಾಡಿಕೊಡೋದಾಗಿರ್ಬೋದು, ಪನ್ನೀರ್ ರೋಲ್ ಮಾಡಿಕೊಡ್ತಾ ಇರ್ಬೋದಾಗಿರ್ಬೋದು, ಮತ್ತು ಜ್ಯೂಸ್ಗಳು ಮಾಡಿಕೊಡ್ತಾ ಇರ್ಬೋದು. ಬಟ್ ಇವ್ರೇನು ಹೊಟ್ಟೆ ತಿಂದಿರಲ್ಲ, ಇವ್ರಿಗೂ ಹೊಟ್ಟೆ ಹಶ್ವಾಗ್ತಿರುತ್ತೆ. ಅದಕ್ಕೆ ಕದ್ದು ಮುಚ್ಚಿ ಬ್ರೆಡ್ ಜಾಮ್ ತಿನ್ನೋದು, ಮತ್ತು ಮೋಮೋಸ್ ತಿನ್ನೋದು, ಮತ್ತು ಜ್ಯೂಸ್ ಕುಡಿಯೋದೆಲ್ಲ ಮಾಡ್ತಿರ್ತಾರೆ. ಧನರಾಜ್ ತುಂಬ ಹೊಟ್ಟೆ ಹಶ್ವಾಗಿ ಅವ್ರು ಎಡ್ವರ್ಟ್ ಮಾಡ್ಕೊಂಡ್ರು. ಏನಪ್ಪ ಅಂದರೆ ನಾನ್ ವೆಜ್ ತಿನ್ಬಿಟ್ರು. ನಾನ್ ವೆಜ್ ತಿಂದಾದ್ಮೇಲೆ ಭವ್ಯಗೌಡ ಅವ್ರು ಹೇಳ್ತಾರೆ, ನೀವು ತಿಂದಿದ್ದು ನಾನ್ ವೆಜ್ ಅಂತ ಹೇಳಿ. ಇದನ್ನು ತಿಳ್ಕೊಂಡಂತಹ ಧನರಾಜ್ ಆಚಾರ್ಯ ಅವರು ತುಂಬಾ ಸಫರ್ ಪಡ್ತಾರೆ. ಅಯ್ಯೋ ನಾನು ನಾನ್ ವೆಜ್ ತಿನ್ಬಿಟ್ಟೆ, ಅಯ್ಯೋ ನಾನು ನಾನ್ ವೆಜ್ ತಿನ್ಬಿಟ್ಟೆ ಅಂತೇಳಿ ಬಾಯಲ್ಲೆಲ್ಲ ನೀರು ಹಾಕೊಂಡು ಬಾಯೆಲ್ಲ ತೊಳ್ಕೊಂಡು ದೇವ್ರ ಹತ್ರ ಹೋಗಿ ಉದ್ದುದ್ದ ನಮಸ್ಕಾರ ಹಾಕೊಂಡ್ರು. ಇದೆಲ್ಲ ನೋಡಿ ಭವ್ಯ ತ್ರಿವಿಕ್ರಮ್ ಅವರೆಲ್ಲ ಸ್ವಲ್ಪ ಖುಷಿ ಪಟ್ಟರು. ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಅದೊಂದು ಸಖತ್ ಕಾಮಿಡಿ ಥರ ಇತ್ತು. ಮತ್ತು ಹಾಗೆ ರಜತ್ ಚೈತ್ರ ಅಂದಮೇಲೆ ಕೇಳಲೇಬೇಕಲ್ಲ, ಚೈತ್ರ ರಜತ್ ಅವ್ರನ್ನ ಗೋಳುಯ್ಕೊತಾ ಇದ್ರು. ರಜತ್ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಅವ್ರ ಮೇಲೆ ಅದೊಂದು ಸ್ವಲ್ಪ ಫನ್ನಿ ಫನ್ನಿ ಆಗಿತ್ತು. ಬಟ್ ಇದು ಫನ್ನಿ ಫನ್ನಿ ಮಾಡ್ಕೊಂಡೆ ತುಂಬ ಓವರಾಗಿ ಮಾಡಿದ್ರು ಅನಿಸುತ್ತೆ. ಚೈತ್ರಕ್ಕವರು ಬ್ರೆಡ್ ಜಾಮ್ ಬೇಕಾ ಅಂತ ಕೇಳಿದರು. ಅದಕ್ಕೆ ಇವ್ರೇನಂತಂದರು, ರಜತ್ ಅವರು ಬ್ರೆಡ್ ಜಾಮ್ ಮಾಡ್ಕೊಂಬಂದ್ರು. ಈ ಥರನ ಬ್ರೆಡ್ ಜಾಮ್ ಮಾಡೋದು ಅಂತೇಳಿ ಮುಖಕ್ಕೆ ಮೆತ್ತುತ್ತಾರೆ ಜಾಮ್ ತಗೊಂಡು. ಇದನ್ನೆಲ್ಲೋ ಒಂದು ಕಡೆ ರಜತ್ ಅವ್ರಿಗೆ ಟ್ರಿಗರ್ ಮಾಡಿರೋ ಥರ ಇರುತ್ತೆ. ಬಟ್ ರಜತ್ ಅವರು ಅದನ್ನು ಕಂಟ್ರೋಲ್ ಮಾಡಿಕೊಂಡು ನಗ್ನಗ್ತಾನೆ ಇರ್ತಾರೆ. ಯಾಕಂದರೆ ಮೊದಲೇ ಮಾತಾಡ್ಕೊಂಡಿರ್ತಾರೆ, ಏನೇ ಅವ್ರು ಮಾಡಿದ್ರು ನಾವು ಕೋಪ ಕಳ್ಕೊಬಾರ್ದು, ಟ್ರಿಗರ್ ಆಗಬಾರ್ದು ಅಂತ. ಬಿಗ್ ಬಾಸ್ ರೂಲ್ಸ್ ಕೂಡ ಅದೇ ಆಗಿರುತ್ತೆ, ಈ ಟಾಸ್ಕಿನ ರೂಲ್ಸು. ಹಾಗೆ ಭವ್ಯಗೌಡರ ತಂಡದಲ್ಲಿ ಮೋಕ್ಷಿತ್ ಅವ್ರ ಮ್ಯಾನೇಜರ್ ಆಗಿದ್ರೆ ಭವ್ಯ ಅಂತ ತ್ರಿವಿಕ್ರಮ್ ಕಿಚನಲ್ಲಿ ಕೆಲಸ ಮಾಡೋ ಥರ ಇರುತ್ತೆ, ಮತ್ತು ರಜತ್ ಅವರು ಸರ್ವಿಸಿಂಗ್ ಕೆಲಸ ಇರುತ್ತೆ, ಆಮೇಲೆ ಧನರಾಜ್ ಅವರು ಕ್ಲೀನಿಂಗ್ ಅವರು ಇರ್ತಾರೆ. ಎಲ್ಲರೂ ಅವ್ರವ್ರ ಪಿಲ್ಲೋಗಳ ಎಲ್ಲ ಸಿಕ್ಕಾದ್ಮೇಲೆ ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಸರ್ವಿಸ್ ತೊಗೊಂಡು ಎಂಜಾಯ್ಮೆಂಟ್ ತೊಗೋಬೋದಿತ್ತಲ್ವಾ. ಭವ್ಯಗೌಡ ತಂಡದಿಂದ ಡ್ಯಾನ್ಸ್ ಮಾಡಿ ಹಾಡು ಹಾಡಿ ಏನೇನೋ ಆ್ಯಕ್ಟಿವಿಟಿ. ಧನರಾಜ್ ಒಳ್ಳೆ ಕಾಮಿಡಿ ಮಾಡೋರು, ಕಾಮಿಡಿ ಮಾಡಿಸ್ಕೊಂಡು ಒಳ್ಳೆ ಇದು ಮಾಡ್ಬಿಡ್ತು. ಇವ್ರು ಹಂಗೆ ಮಾಡಿಲ್ಲ, ಪಿಲ್ಲೆಲ್ಲ ಎಸೆಯೋದು ಮತ್ತು ಏನು ಟಿಶ್ಯೂ ಪೇಪರೆಲ್ಲ ಅಲ್ಲಲ್ಲೇ ಬಿಸಾಕೋದು, ನಂಗೆ ಅದು ಬೇಕು ಇದು ಬೇಕು, ಇದು ಯಾಕೆ ಈ ಥರ ಇದೆ, ಇದು ಯಾಕೆ ಆ ಥರ ಇದೆ, ಇದು ಚೆನ್ನಾಗಿಲ್ಲ, ಕೋಲ್ಡ್ ಇಲ್ಲ, ತಣ್ಣಿ ಇಲ್ಲ, ಈ ಥರ ಎಲ್ಲ ಹಿಂಸೆ ಕೊಡ್ತಾಯಿದ್ರು. ಹಿಂಸೆ ಅನ್ನೋದಲ್ಲ ಟಾಸ್ಕ್, ಬಟ್ ಆದರೆ ಅದನ್ನು ಎಂಟರ್ಟೈನ್ಮೆಂಟಲ್ಲಿ ತೊಗೋಬೋದಾಯಿತು, ತುಂಬಾ ಚೆನ್ನಾಗಿರೋದು. ಬಟ್ ಇವರೆಲ್ಲೋ ಮಾನವೀಯತೆ ಮರೆತರು ಅಂತ ಅನಿಸುತ್ತೆ. ಯಾಕಂದರೆ ಅವ್ರಿಗೊಂದು ಹೊಟ್ಟೆ ಹಶ್ವಾಗಿರುತ್ತೆ, ಅವ್ರಿಗೆ ಸುಸ್ತಾಗಿರುತ್ತೆ ಅಂತ ಎಲ್ಲ ಒಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕಾಗಿತ್ತು. ಮಂಜಣ್ಣ ಬಂದು ನನ್ನ ಬಟ್ಟೆ ಎಲ್ಲ ವಾಶ್ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಮೋಕ್ಷಿತ್ ಅವರು ಇಲ್ಲ ಸರ್, ನಾವು ಅದೆಲ್ಲ ಪರ್ಸ್ನಲ್ ಥಿಂಗ್ಸ್ ಎಲ್ಲ ಮಾಡ್ಕೊಡಲ್ಲ ಅಂತ ಹೇಳ್ತಾರೆ. ಹಾಗೆ ಏನಕ್ಕೆ ಬಂದಿದ್ದೀರಾ, ಒಂದು ಮ್ಯಾನೇಜರ್ ಕೆಲಸ ಮಾಡೋಕ್ಕಾಗಿಲ್ಲ ಏನಕ್ಕೆ ಬರ್ತೀರಾ ನೀವು, ನಿಮ್ಮ ಮುಖಗಳು, ನಿಮ್ಮ ಕೆಲಸಗಳು ಅಂತೆಲ್ಲ ಫಸ್ಟಾಗಿ ಮಂಜು ಅವ್ರು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದೆಲ್ಲೋ ಎಲ್ಲೋ ಹೋಗ್ತಾ ಇದೆ, ಇದು ಫನ್ನಿಯಾಗಿರೋದು ಎಷ್ಟು ತುಂಬ ಸೀರಿಯಸ್ ಆಗಿ ಆಗ್ತಿದೆ ಅಂತ ಅನ್ನಿಸ್ತಾ ಇರುತ್ತೆ ಎಲ್ಲರಿಗೂ. ಹಾಗೆ ಮೋಕ್ಷಿತ್ ಅವ್ರು ಕೂಡ ಏನೂ ರಿಯಾಕ್ಟ್ ಮಾಡಿ ನಗು ಮುಖದಲ್ಲೇ ಅದನ್ನು ಇದು ಮಾಡ್ತಿರ್ತಾರೆ. ಏನು ಕೋಪ ಮಾಡ್ಕೊಳ್ಳೋದಾಗ್ಲಿ ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಮಾಡ್ತಿರ್ಲಿಲ್ಲ. ಎಷ್ಟಾಗುತ್ತೋ ಅಷ್ಟು ನಗು ಮುಖದಿಂದನೇ ಅದನ್ನು ಕ್ಲಿಯರ್ ಮಾಡ್ತಾಯಿದ್ರು. ಹಾಗೆ ಮಂಜಣ್ಣಯ್ಯ ಮಾತು ಬರ್ತಾ ಬರ್ತಾ ಧನರಾಜ್ ಅವರು ಜ್ಯೂಸ್ ಕೂಡ ಬಂದರು, ತಗೊಳ್ಳಿ ನೀವು ಕೇಳಿದ್ರಲ್ಲ ಲೈಮ್ ಜ್ಯೂಸ್ ಅಂತ ಹೇಳಿ. ಸೊ ತಗೊಳಕ್ ಬಂದರೆ ಅವರು ಸಿಟ್ಟಲ್ಲಿ ಮಂಜು ಅವರು ಗ್ಲಾಸ್ನೇ ಹೊಡೆದು ಇದು ಮಾಡಿದ್ರು. BB ಅಂದರೆ BBC property ಹಾಳು ಮಾಡಿಬಿಟ್ರು. ಈ ಥರ ಎಲ್ಲ ಮಾಡಿದರು. ಆಮೇಲೆ ಮಂಜು ಮಾತಾಡಬೇಕಾದ್ರೆ ಮೋಕ್ಷಿತ್ ಅವರನ್ನು, ಸರ್ ನಿಮ್ಮ ಎಂದ್ಲು ನನಗೆ ಬೀಳ್ತಾ ಇದೆ ಮಾತಾಡ್ಬೇಕಂದ್ರೆ ನೀವು ದೂರ ನಿಂತ್ಕೊಳ್ಳಿ, ನಾವ್ಯಾಕೆ ದೂರ ನಿಂತ್ಕೋಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಇದೆಲ್ಲ ನೋಡಿ ತ್ರಿವಿಕ್ರಮ್ ರಜತರ್ಗೆಲ್ಲ ತುಂಬ ಸಿಟ್ಟು ಬರುತ್ತೆ. ನೀವು ಈ ಥರ ಎಲ್ಲ ಮಾಡಂಗಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಎಲ್ಲ ಸಮಾಧಾನ ಮಾಡ್ತಾರೆ, ಇಲ್ಲ ನಮ್ಗೆ ಟಾಸ್ಕ್ ಕೊಟ್ಟಿರೋದು ಹಿಂಗೆ, ನೀವು ಮಾಡೋದು ಹಿಂಗೆ, ನೀವು ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳಿ ಇದು ಮಾಡ್ತಾರೆ. ತುಂಬಾ ಇದು ರೋದನೆ ಕೊಡ್ತಾರೆ ಅಂತ ಅನ್ಬೋದು. ಮೋಕ್ಷಿತನಿಗಂತೂ ಎಲ್ಲರೂ ಕರೀತಾರೆ. ಮೋಕ್ಷಿತ್ ಮ್ಯಾನೇಜರ್ ಮೋಕ್ಷಿತ ಬನ್ನಿ ಇಲ್ಲಿ, ಇವ್ರು ಇದು ಮಾಡ್ತಿಲ್ಲ. ಮ್ಯಾನೇಜರ್ ಮೋಕ್ಷಿತ ಅವ್ರು ಇಲ್ಲಿ ನೋಡಿ ಇಲ್ಲಿ ಕ್ಲೀನ್ ಮಾಡ್ತಿಲ್ಲ. ಮ್ಯಾನೇಜರ್ ಮೋಕ್ಷಿತ ಅವರೇ ನಾನು ಜ್ಯೂಸ್ ಹೇಳ್ದೆ ಬಂದಿಲ್ಲ. ಮ್ಯಾನೇಜರ್ ಮೋಕ್ಷಿತ ಅವರೇ ನಮ್ಗೆ ಅದು ಬೇಕು ಇದು ಬೇಕು ಅಂತೇಳಿ ತುಂಬಾ ಒಂದು ನಿಮಿಷ ಒಂದು ಸೆಕೆಂಡು ರೆಸ್ಟ್ ಕೊಡೋದ್ರೇ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡ್ರು ಅನ್ಬೋದು. ಮತ್ತು ಬಿಗ್ ಬಾಸ್ ಅವ್ರು ಇನ್ನೊಂದು ಆ್ಯಕ್ಟಿವಿಟಿ ಕೊಡ್ತಾರೆ, ಏನಂತಂದರೆ ಬಟ್ಟೆ ಒಗೆಯೋ ಟ್ಯಾಸ್ಕ್ ಕೊಡ್ತಾರೆ. ಆಮೇಲೆ ಕೆಲವೊಂದು ಸರ್ವಿಸ್ಗಳು ಇರುತ್ತೆ, ಕೆಲವೊಂದು ಸರ್ವಿಸ್ಗಳನ್ನ ಯೂಸ್ ಮಾಡ್ಕೋಬೇಕು. ಇದರಲ್ಲಿ ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿದವ್ರಿಗೆ ಸ್ಟಾರ್ ಕೊಡಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ತ್ರಿವಿಕ್ರಮ್ ಅವ್ರಿಗೆ ಐಶ್ವರ್ಯ ಅವರು ಅವ್ರ ಬಟ್ಟೆಗಳನ್ನ ಒಗೆಯೋಕೆ ಕೊಟ್ಟರೆ, ಧನರಾಜ್ ಅವ್ರಿಗೆ ಚೈತ್ರಕ್ ಅವ್ರ ಬಟ್ಟೆ ಕೊಡ್ತಾರೆ ತೊಳೆಯೋಕ್ಕೆ. ಐಶ್ವರ್ಯ ಅವರು ತ್ರಿವಿಕ್ರಮ್ ಬಟ್ಟೆ ತೊಳಿಬೇಕಾದ್ರೆ ಏನೂ ಮಾತಾಡಲ್ಲ, ಸುಮ್ಮನೆ ಇರ್ತಾರೆ. ಬಟ್ ಚೈತ್ರಕ್ಕ ಅಂತೂ ರಜತ್ ಅವ್ರಿಗೆ ತುಂಬ ಕ್ವಾಟ್ಲೆನೇ ಕೊಡ್ತಾಯಿದ್ರು. ಹಂಗೆ ಒಗಿಬಾರ್ದು, ಹಿಂಗೆ ಒಗಿಬೇಕು, ಎಲ್ಲಿಗೆ ಹಾಕ್ಬಾರ್ದು, ಇಲ್ಲಿ ಹಾಕ್ಬಾರ್ದು ಅಂತೇಳಿ ತುಂಬಾ ಕ್ವಾಟ್ಲೆ ಕೊಡ್ತಾಯಿದ್ರು. ಏನಪ್ಪ ಅಂದರೆ, ನೀನು ಇಷ್ಟು ದಿನ ನನಗೆ ಇದು ಮಾಡಿದ್ಯಾ, ನಾನು ಇನ್ಮೇಲೆ ಇದಿರೋದೇ ಇವಾಗ ನಿನಗೆ, ನಾನು ಫುಲ್ ಸೈಡ್ ತಿರ್ಸ್ಕೊತೀನಿ ಮುಯ್ಯಿಗೆ ಮುಯ್ಯಿ ಅಂತೇಳಿ ಚೈತ್ರಕ್ಕ ರಜತ್ಗೆ ಅಂತೂ ಒಂದು ನಿಮಿಷ ಫ್ರೀ ಕೊಡೋದ್ರೆ ಮಾತಾಡ್ತಾನೆ ಇದ್ರು. ಟ್ರಿಗರ್ ರಜತ್ ಎಲ್ಲ ಒಂದು ಕಡೆ ಟ್ರಿಗರ್ ಆದರು, ಬಟ್ ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ರು ಅನ್ಬೋದು. ನಾಳೆ ನಮಗೂ ಸಿಗುತ್ತೆ ಚಾನ್ಸ್, ಅವಾಗ ಮಾಡ್ತೀನಿ ಅಂತೇಳಿ ಮನಸ್ಸಲ್ಲಿ ಇಟ್ಕೊಂಡು ಒಂದು ಕಡೆ ಟ್ರಿಗರ್ ಆದರು, ಬಟ್ ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ರು ಅನ್ಬೋದು. ನಾಳೆ ನಮಗೂ ಸಿಗುತ್ತೆ ಚಾನ್ಸ್, ಅವಾಗ ಮಾಡ್ತೀನಿ ಅಂತೇಳಿ ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದ್ರು. ಎಲ್ಲ ಆದಾದ್ಮೇಲೆ ಎಲ್ಲ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಚೈತ್ರ ತಂಡದವರು ಭವ್ಯಗೌಡ ತಂಡದವ್ರಿಗೆ ಸ್ಟಾರ್ ಕೊಡಬೇಕಾಗುತ್ತೆ. ಅವರೆಲ್ಲ ಡಿಸ್ಕಸ್ ಮಾಡಿ 6 ಸ್ಟಾರ್ ಅನ್ನೋ ಕೊಟ್ಟಿದ್ದಾರೆ. ಚೈತ್ರಕ್ಕ ತಂಡದಿಂದ ಭವ್ಯಗೌಡ ಅವ್ರಿಗೆ 6 ಸ್ಟಾರ್ ಕೊಟ್ಟಿದ್ದಾರೆ. ಇಲ್ಲಿಗೆ ಮುಗೀತು ಅಂತ ಹೇಳಿ ಬಿಗ್ ಬಾಸ್ ಟಾಸ್ಕ್ ಇಲ್ಲಿಗೆ ಮುಗೀತು ಅಂತ ಹೇಳ್ತಾರೆ. ಆಮೇಲೆಲ್ಲ ಮಲ್ಕೊಳ್ಳೋಕೆ ಲೈಟ್ಸ್ ಎಲ್ಲ ಆಫ್ ಆಗುತ್ತೆ, ಮಲ್ಕೊಳ್ಳೋಕೆಲ್ಲ ಹೋಗ್ತಾರೆ. ಬಟ್ ಮಂಜಣ್ಣ, ಐಶ್ವರ್ಯ ಅವರೆಲ್ಲ ಹೇಳ್ತಾರೆ, ಇದು ಇನ್ನೂ ಮುಗ್ದಿಲ್ಲ, ನಮಗೆ ನೀವು ಸರ್ವಿಸ್ ಕೊಡಲೇಬೇಕು, ನಂಗೆ ತಲೆ ಒತ್ತು ಕೊಡಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಬೇಕು, ಮ್ಯೂಸಿಕ್ ಲೈಟ್ ಮಾಡಿಕೊಡ್ಬೇಕು, ನಮಗೆ ಡ್ಯಾನ್ಸ್ ಮಾಡಬೇಕು, ಅದು ಮಾಡಬೇಕು ಅಂತ. ಬೆಳಗ್ಗೆಯಿಂದ ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ರೆಸ್ಟ್ ಬೇಡವಾ ಹಂಗೆ ಹಿಂಗೆ ಅಂತ ಭವ್ಯ ಅವರು ತುಂಬಾ ಫೀಲಿಂಗ್ ಮಾಡ್ಕೊತಾರೆ, ಅಳ್ತಾರೆ. ಕನ್ಫೆಷನ್ ರೂಮ್ಗೆ ಹೋಗಿ ಕೂಡ ಬಿಗ್ ಬಾಸ್ ಹತ್ರ ಹೇಳ್ಕೊತಾರೆ, ಬಿಗ್ ಬಾಸ್ ನಾವು ಬೆಳಗ್ಗೆಯಿಂದ ಅಷ್ಟು ಮಾಡಿದ್ದೀವಿ, ನಮಗಾದ್ರೂ ಸ್ವಲ್ಪ ರೆಸ್ಟ್ ಬೇಕು ಬಿಗ್ ಬಾಸ್, ಇವ್ರು ಆದರೂ ಇವ್ರು ಮಲ್ಕೊಳಕ್ಕೆ ಬಿಡ್ತಾ ಇಲ್ಲ, ಅದು ಬೇಕು ಇದು ಬೇಕು ಅಂತ ಮಾಡ್ತಿದ್ದಾರೆ. ಆದರೂ ತ್ರಿವಿಕ್ರಮ್ ಅವರು ಮಾಡ್ತಾರೆ ಎಲ್ಲ ಕೆಲಸನೂ. ಆಮೇಲೆ ಏನೋ ಒಂದು ಮಾತು ಬಂದೇ ಬರುತ್ತೆ ಕೋಪದಲ್ಲಿ, ಇದೆಲ್ಲ ಆಗುತ್ತೆ. ಆದಮೇಲೆ ಆಗುತ್ತೆ. ನಾನು ರಜತ್ ಅವ್ರು ಅದೇ ಹೇಳ್ತಾರೆ, ಸಿಗ್ಲಿ ಸಿಗ್ಲಿ ನಾಳೆ ನಮಗೂ ಇದೇ ಥರ ಚಾನ್ಸ್ ಕೊಡ್ತಾರಲ್ಲ, ನಾವು ಅವಾಗ ನಾವು ತೋರಿಸ್ತೀವಿ ಏನಂತ ಅಂತೇಳಿ ಕೋಪನ ಕಂಟ್ರೋಲ್ ಮಾಡ್ಕೊತಾರೆ. ಹಾಗೆಯೇ ಬಿಗ್ ಬಾಸ್ ಇವತ್ತಿನ ಸಂಚಿಕೆಯಲ್ಲಿ, ಇವತ್ತಿನ ಪ್ರೊಮೋದಲ್ಲಿ ಬಿಟ್ಟಿದ್ದಾರೆ, ಭವ್ಯಗೌಡ ಅವ್ರ ಗೆಸ್ಟಾಗಿ ಬರೋ ಅವಕಾಶನ ಕೊಟ್ಟಿದ್ದಾರೆ. ಹಾಗೆ ಭವ್ಯಕ ತಂಡ ಅವ್ರನ್ನ ಸರ್ವಿಸ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅಂದರೆ ನಿನ್ನೆ ಭವ್ಯ ಅವ್ರು ಏನು ಮಾಡಿದ್ರು ಅದನ್ನು ಇವತ್ತು ಮಂಜೂರು ಮಾಡಬೇಕು. ರಜತ್ ಅವರು ಗೊತ್ತಲ್ಲ ಮೊದಲೇ ತಗ್ಗದಲ್ಲೇ ಅಂತ ಹೇಳಿ ಚೈತ್ರಗನ್ ತುಂಬಾ ಕ್ವಾಟ್ಲ ಕೊಡ್ತಾ ಇರೋ ಥರ ಪ್ರೋಮೋ ಕಾಣಿಸ್ತಾ ಇದೆ. ಇವತ್ತು ಹಂಗಾದ್ರೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂತಂದರೆ ನಿನ್ನೆ ಅವರೆಲ್ಲ ತುಂಬ ಸೀರಿಯಸ್ ಇಶ್ಯೂ ಥರ ಇತ್ತು. ಆದರೆ ಈ ರಜತ್ ಅವರು ಆ ಥರ ಏನೂ ಮಾಡ್ದಿರಾನೆ ತುಂಬ ಫನ್ನಿಯಾಗಿ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಟ್ರಂತೂ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಬಿಗ್ ಬಾಸ್ ಹೌಸಲ್ಲಿ ಯಾವುದೇ ಟಾಸ್ಕ್ ಕೊಟ್ಟರು ಜಗಳ ಜಗಳ ಜಗಳ, ಎಂಟರ್ಟೈನ್ಮೆಂಟೇ ಇರಲಿಲ್ಲ. ಬಟ್ ಈಗ ರಜತ್ ಅವರು ಅವ್ರು ಕೊಟ್ಲೆ ಕೊಟ್ಟರು ಅಂತ ಇವರು ಕೊಟ್ಲೆ, ಅದು ಫನ್ನಿ ರೀತಿಲಿ ಕೊಟ್ಟರೆ ಏನು ಎಂಜಾಯ್ಮೆಂಟ್ ಇರುತ್ತೆ, ನೋಡೋರ್ಗೂ ಖುಷಿ ಆಗುತ್ತೆ. ಇನ್ನೊಂದೇನಪ್ಪ ಫ್ಯಾಕ್ಟ್ ಅಂದರೆ, ರಜತ್ ಚೈತ್ರ ಅವ್ರದ್ದು ಕಾಮಿಡಿ ಕಾಲು ಎಳೆಯೋದೇ ಆಗಿರ್ಬೋದು, ಕಾಮಿಡಿಯಾಗಿ ಮಾತಾಡೋದೇ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ, ನೋಡೋಕೆ ಒಳ್ಳೆ ಮಜಾ ಬರುತ್ತೆ. ಅದನ್ನೇ ಅದೇ ಥರ ಮಾಡಿಕೊಂಡು ಸಿಲ್ಲಿ ಈ ಥರ ಇಟ್ಕೊಂಡು ಕಾಮಿಡಿ ಮಾಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಯಾಕಂದರೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ. ನೋಡೋಣ ಇವತ್ತಿನ ಸಂಚಿಕೆ ಹೇಗಿರುತ್ತೆ ಏನಿಲ್ಲ ಅಂತೇಳಿ ಪ್ರೊಮೋದಲ್ಲಿ ಬಿಟ್ಟಿದ್ದಾರೆ. ನನಗೇನು ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್.